ಹಾಯ್, ಗುಡ್ ಈವ್ನಿಂಗ್ ಎಲ್ರಿಗೂ. ಜೈ ಶ್ರೀ ಭಾಗ್ಯವಂತಿ ದೇವಿ ನಮಃ. Asha technical link kannadaಗೆ ಸ್ವಾಗತ ಸುಸ್ವಾಗತ. ಇವತ್ತು ನಾನು ಬಂದಿದ್ದೇನೆ, ಇವತ್ತು ಗೃಹಲಕ್ಷ್ಮಿ ಟಾಪಿಕ್ ಅಲ್ಲ, ಯಾವುದೇ ಬೇರೆ ಟಾಪಿಕ್. ನಾನು ಬಂದಿದ್ದೇನೆ ಇವತ್ತು ಎಲ್ರಿಗೂ ಯೂಸ್ ಆಗೋ ಥರ, ಅಂದರೆ 18 ಅಬೋವ್ 60 ಬಿಲೋ, ಅಂದರೆ 18 ವರ್ಷ ಮೇಲ್ಪಟ್ಟು ಮತ್ತು 60 ವರ್ಷ ಒಳಗಡೆ ಯಾರ್ಯಾರು ಇರ್ತಾರೋ ಅವರೆಲ್ಲ ಈ ಲಾಭನ ಪಡಿಬೋದು ಅಂತ ಹೇಳ್ತಾ ಈ ಒಂದು ವಿಡಿಯೋನ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ಅದ್ರಗಿನ್ನ ಮುಂಚೆ ನನ್ನ ಹಿಂದಿನ ವೀಡಿಯೋಗಳು ನಿಮಗೆಲ್ಲ ಇಷ್ಟ ಆದರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಮತ್ತು ಬೆಲ್ಲೈಕನ್ನ ಹಿಟ್ ಮಾಡೋದನ್ನು ಮಾತ್ರ ಮರಿಬೇಡಿ. ಯಾಕಂದರೆ ಇಂಥ ಕಂಟೆಂಟ್ಸು, ಇಂಥ ವೀಡಿಯೋಸ್ಗಳು ನಾನು ನಿಮಗೋಸ್ಕರ ತರ್ತಾ ಇರ್ತೀನಿ. ನಿಮಗೆ ಫಸ್ಟು ನೋಟಿಫಿಕೇಷನ್ ಬರಲಿ ಅಂತ ನನ್ನ ಆಸೆ. ಸೊ ಬನ್ನಿ ಸ್ಟಾರ್ಟ್ ಮಾಡೋಣ. ಮತ್ತು ಫ್ರಮ್ ಬಿಗಿನಿಂಗಿಂದ ಎಂಡ್ವರೆಗೂ ವೀಡಿಯೋನ ವಾಚ್ ಮಾಡಿ ಪ್ಲೀಸ್. ಯಾಕಂದರೆ ಅರ್ಧಂಬರ್ಧ ಇನ್ಫಾರ್ಮೇಷನ್ನು ನಿಮಗೂ ಅರ್ಥ ಆಗಲ್ಲ, ನನಗೂ ಅರ್ಥ ಆಗಲ್ಲ. ಸೊ ಹಾಗಾಗಿ ನನಗೆ ಅರ್ಥ ಆಗುತ್ತೆ, ನಿಮ್ಗೆ ಅರ್ಥ ಆಗಲ್ಲ, ಬಟ್ ನನಗೆ ಯೂಸ್ ಇಲ್ಲ. ಸೊ ಹಾಗಾಗಿ ಫುಲ್ ವಾಚ್ ಮಾಡಿ ವೀಡಿಯೋನ. ಮತ್ತು ಯಾರ್ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿದ್ದೀರಾ ಅವರಿಗೆಲ್ಲ thank you so much. ಯಾರ್ಯಾರು ಮಾಡ್ಕೊಂಡಿಲ್ಲ ಅವರಿಗೆಲ್ಲ ಹಾರ್ಟಿಂದ ರಿಕ್ವೆಸ್ಟು, ಓಕೆನಾ? ಸಬ್ಸ್ಕ್ರೈಬ್ ಮಾಡಿಕೊಂಡು ಚಾನಲ್ ನೋಡಿ. ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋಕ್ಕೆ ದುಡ್ಡೇನು ಹತ್ತಲ್ಲ ಅಲ್ವಾ? ಸೊ ಅದು ಹಾಗಾಗಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಓಕೆ, ಬನ್ನಿ ಸ್ಟಾರ್ಟ್ ಮಾಡೋಣ ವೀಡಿಯೋನ. ಇವಾಗ ಟ್ರೆಂಡಲ್ಲಿರೋದು, ಟ್ರೆಂಡ್ ಅಂದರೆ ಇವಾಗ ನಡೀತಾ ಇರೋದು ಲೋನ್ಗಳು. ಜಾಸ್ತಿ ಲೋನ್ಗಳು ಬಿಡ್ತಾ ಇದ್ದಾರೆ, ಹೆಣ್ಮಕ್ಳಿಗಾಗಲಿ ಗಂಡು ಮಕ್ಳಿಗಾಗಲಿ ತುಂಬ ಲೋನು, ತುಂಬ ಫೆಸಿಲಿಟೀಸ್ ಎಲ್ಲ ಬಿಡ್ತಾ ಇದ್ದಾರೆ. ಇವಾಗ ಇನ್ನೂ ನಡೀತಾ ಇದೆ, SC ST loan ನಡೀತಾ ಇದೆ. ದೇವರಾಜ ಅರಸು ಲೋನ್ ಬಿಟ್ಟಿದ್ರು, ಅದೆಲ್ಲ ಮುಗೀತು. ಇವಾಗ ಈಸಿಯೆಸ್ಟ್ ಲೋನ್ ಅಂತಂದರೆ ವಿಶ್ವಕರ್ಮ ಲೋನ್ ಬಿಟ್ಟಿದ್ದಾರೆ. ಇಷ್ಟು ಅಂದರೆ ಇವಾಗ ನಮ್ಮ ಆಫೀಸಲ್ಲಿ ಬರೀ ಅದನ್ನೇ ಮಾಡ್ತಾಯಿದ್ದೀವಿ ನಾವು, ವಿಶ್ವಕರ್ಮ ಲೋನ್ ಅಪ್ಲೈ ಮಾಡ್ತಾಯಿದ್ದೀವಿ. ಸೊ ಹಾಗಾಗಿ ನೀವೆಲ್ಲ ಯಾಕೆ ಯೂಸ್ ಮಾಡ್ಕೊಳ್ಳಲ್ಲ? ಅದು ನೀವು ಯೂಸ್ ಮಾಡ್ಕೊಳ್ಳಿ. 18 ವರ್ಷ ಮೇಲ್ಪಟ್ಟು ಯಾರು ಬೇಕಾದರೂ ಅಪ್ಲೈ ಮಾಡ್ಬೋದು. ವ್ಯಾಪಾರ ಮಾಡೋರು, ಇದು ಬಿಸ್ನೆಸ್ಗೆ ಅಂತ ಕೊಡ್ತಾ ಇರೋದವರು 1 ಲಕ್ಷ ರೂಪಾಯಿ ಈಸಿ ಇಂಟ್ರೆಸ್ಟ್. ನಾವು ಇಂಟ್ರೆಸ್ಟಿಂದ ದುಡ್ಡು ತೊಗೊಂಡ್ರೆ ನಿಮಗೆ ಏನಾಗುತ್ತೆ ಗೊತ್ತಾ? ಅಂದರೆ ನೀವು ತಿಂಗಳಿಗೆ ಬಡ್ಡಿನೇ 5,000 ಕಟ್ಟಬೇಕು ಅಲ್ವಾ? ಅದನ್ನು ತಲೇಲಿ ಇಟ್ಕೊಂಡು ಬರೀ ಗಂಟನ್ನು ಮಾತ್ರ ಕಟ್ಕೊಂಡು ಹೋದರೆ 18 ತಿಂಗಳಲ್ಲಿ ಕ್ಲಿಯರ್ ಆಗುತ್ತೆ. ಫಸ್ಟು 1 ಲಕ್ಷ ಕೊಡ್ತಾ ಇದ್ದಾರೆ, ಅದನ್ನು ಕ್ಲಿಯರ್ ಮಾಡಿದರೆ ಡೈರೆಕ್ಟ್ ಮತ್ತೆ 3 ಲಕ್ಷ. ಏನಕ್ಕಾದರೂ ಒಂದು ದೊಡ್ಡ ಕೆಲಸಕ್ಕೆ ಯೂಸ್ ಆಗುತ್ತೆ ಅಮೌಂಟು. ಸೊ ಹಾಗಾಗಿ ನೀವು ಹೊರಗಡೆ ಬಡ್ಡಿಯಿಂದ ತರೋ ಬದಲು ಇಲ್ಲೇ ನೀವು ಲೋನ್ ಅಪ್ಲೈ ಮಾಡಿ ಲೋನ್ ತೊಗೊಂಡು ಡೈರೆಕ್ಟ್ ಬ್ಯಾಂಕಿಂದ ಬರುತ್ತೆ ಇದು, ವಿದೌಟ್ ಎನಿ ಇಂಟ್ರೆಸ್ಟು. ಇಂಟ್ರೆಸ್ಟೇ ಇಲ್ಲ ಇದಕ್ಕೆ. ಅದಕ್ಕೆ ಇದನ್ನು ಮೋದಿಯವ್ರು ಮಾಡಿರೋದು. ಸೊ ಹಾಗಾಗಿ ಎಲ್ಲರೂ ನೀವು ಏನು ಮಾಡಿ ಗೊತ್ತಾ, ಇದು 1 ಲಕ್ಷ ಲೋನ್ಗೆ ಅಪ್ಲೈ ಮಾಡ್ಕೊಳ್ಳಿ. ತುಂಬ ನೆಸೆಸರಿ ಇರುತ್ತೆ. ಒಂದು 50,000, 1 ಲಕ್ಷ ತುಂಬ ಜನಕ್ಕೆ 50,000, 1 ಲಕ್ಷ ಈ ಚಿಕ್ಕ ಚಿಕ್ಕ ಅಮೌಂಟೇ ನೆಸೆಸರಿ ಇರುತ್ತೆ. ದೊಡ್ಡ ದೊಡ್ಡ ಅಮೌಂಟು ಎಲ್ಲ ಬಡವ್ರಿಗೆಲ್ಲ ನೆಸೆಸಿಟಿ ಇರಲ್ಲ, 1 ಲಕ್ಷದವರೆಗೂ ಮಾತ್ರ. ಸೊ ಹಾಗಾಗಿ ಅದನ್ನು ತಲೆಗಿಟ್ಕೊಂಡೆ ಮೋದಿಯವರು ಏನು ಮಾಡಿದ್ದಾರೆ ಗೊತ್ತಾ, ಇದು ಬಿಟ್ಟಿದ್ದಾರೆ. ಆ್ಯಕ್ಚುಲಿ ಅವ್ರು ಫಸ್ಟು 10,000ದಿಂದ ಬೀದಿ ವ್ಯಾಪಾರ ಮಾಡೋರಿಗೆ ಅಂತ ಬಿಟ್ಟಿದ್ರು. 10,000, 20,000, 50,000 ಅಂತ ಬಿಟ್ಟಿದ್ರು. ಅದೆಲ್ಲ ಇವಾಗ ಜನ ನೀಟಾಗಿ ಕ್ಲಿಯರ್ ಮಾಡೋದ್ರಿಂದ ಇವರು ಅದನ್ನೇ ಸೇಮ್ ಸೆಕೆಂಡ್ ವರ್ಷನ್ ಬಂದುಬಿಟ್ಟು ನಿಮಗೆ ಇದನ್ನು ಬಿಟ್ಟಿದ್ದಾರೆ. ಅಂದರೆ ವಿಶ್ವಕರ್ಮ ಲೋನ್ ಬಿಟ್ಟಿದ್ದಾರೆ 1 ಲಕ್ಷಕ್ಕೆ. ಇದಕ್ಕೆ ಡಾಕ್ಯುಮೆಂಟ್ಸ್ ಏನು ಬೇಡ, ಆಧಾರ್ ಕಾರ್ಡು, ಪ್ಯಾನ್ ಕಾರ್ಡು ಮತ್ತು ಬ್ಯಾಂಕ್ ಪಾಸ್ಬುಕ್, ಇದು ಮೂರು ಇದ್ದರೆ ಸಾಕು. ಇನ್ನು ಬೇರೆದು ಏನು ಕೇಳಿಲ್ಲ. ಆಮೇಲೆ ಈಸಿಯಾಗಿ ಬ್ಯಾಂಕಲ್ಲಿ ಹೋಗಿ ಕೊಟ್ಟರೆ ನೀವೆಲ್ಲೂ ಓಡಾಡೋಂಗೂ ಇಲ್ಲ, ನೋ ಬ್ರೋಕ್ರೇಜ್, ಇದಕ್ಕೇನು ಬ್ರೋಕ್ರೇಜ್ ಇಲ್ಲ. ಬ್ಯಾಂಕಲ್ಲಿ ಹೋಗಿ ಕೊಟ್ಟರೆ ಅಪ್ರೂವಲ್ ಆಗುತ್ತೆ. ಸೊ ಹಾಗಾಗಿ ನೀವೆಲ್ಲ ಅಪ್ಲೈ ಮಾಡ್ಕೊಳ್ಳಿ. ಮತ್ತು ಇದಕ್ಕೆ ಏನು ಗೊತ್ತಾ, ಆನ್ಲೈನಲ್ಲಿ ಅಪ್ಲೈ ಆಗಲ್ಲ, ಇದು CSC centre ಇರೋರಿಗೆ ಮಾತ್ರ ಕೊಟ್ಟಿರೋದು. CSC centre ಯಾರ್ದಿರುತ್ತೋ ಅವ್ರಿಗೆ ಮಾತ್ರ ಅಪ್ಲೈ ಆಗುತ್ತೆ. ಸೊ ಹಾಗಾಗಿ CSC centre ಯಾರ್ದಿರುತ್ತೋ ಅವ್ರ ಹತ್ರ ಹೋಗಿ ನಿಮ್ಮ ಮೂರು ಡಾಕ್ಯುಮೆಂಟ್ಸ್ ತೊಗೊಂಡೋಗಿ, ಮತ್ತು ನಿಮ್ಮದು ಬಯೋಮೆಟ್ರಿಕ್ ತಗೊಳುತ್ತೆ, ಅಂದರೆ ಥಮ್ ಕೊಡಬೇಕು. ನೀವು ಹೋಗಿ ಥಮ್ ಕೊಟ್ಟರೆ ನಿಮ್ಮದೆಲ್ಲ ಅಪ್ಲೈ ಆಗುತ್ತೆ. ಇನ್ನೊಂದು 2 ನಿಮಿಷ ಕೆಲಸ ಇಲ್ಲ ಅಷ್ಟೇ. ಅದನ್ನು ಅಪ್ಲೈ ಮಾಡಿಕೊಂಡು ಏನು ಒಂದು 50-100 ರೂಪಾಯಿ ತೊಗೊತಾರೆ ಅಪ್ಲೈ ಚಾರ್ಜಸ್ಸು. ಅದನ್ನು ನೀವು ಅಪ್ಲೈ ಮಾಡ್ಕೊಳ್ಳಿ, ನೀವು ಯೂಸ್ ಮಾಡ್ಕೊಳ್ಳಿ. ಮತ್ತು ಬೇರೆಯವ್ರಿಗೆ ಆದಷ್ಟು ಆದಷ್ಟು ಈ ವಿಡಿಯೋನ ಶೇರ್ ಮಾಡಿ, ಯಾಕಂದರೆ ಎಲ್ರಿಗೂ ಯೂಸ್ ಆಗಲಿ ಅನ್ನೋದೇ ನನ್ನ ಆಸೆ. ಬನ್ನಿ, ಈ ಚಿಕ್ಕ ವಿಡಿಯೋ ನಿಮಗೆ ಹೆಲ್ಪ್ಫುಲ್ ಆಗಿದೆ ಅಂತ ಅಂದ್ಕೊತೀನಿ. ನಾನು ಇಲ್ಲಿಗೆ ಈ ವಿಡಿಯೋನ ಎಂಡ್ ಮಾಡ್ತೀನಿ. ಮತ್ತೆ ಹೊಸ ವಿಡಿಯೋ ಹೊಸ ಕಂಟೆಂಟ್ ಜೊತೆಗೆ ನಿಮಗೆ ಸಿಗ್ತೀನಿ. ಬಾಯ್, ಜೈ ಹಿಂದ್, ಜೈ ಕರ್ನಾಟಕ.